ಕರ್ನಾಟಕ ವಿಪ್ರನಿ ನೌಕರರ ಸಂಘದ ಜೆಎಲ್ ಗೋಪಿ ತಂಡಕ್ಕೆ ಭರ್ಜರಿ ಗೆಲುವು. ದಿನಾಂಕ 26-6-2024ರಂದು ಬೆಂಗಳೂರಿನಲ್ಲಿ ನಡೆದ 22ನೇ ತ್ರೈಮಾಸಿಕ ಮಹಾಧಿವೇಶನದ ಕವಿಪ್ರನಿ ನೌಕರರ ಸಂಘದ ಚುನಾವಣೆಯಲ್ಲಿ ರಾಯಚೂರು ವೃತ್ತದ ನಾಲ್ಕು ಕೇಂದ್ರ ಸಮಿತಿ ಸದಸ್ಯರ ಸ್ಥಾನಗಳಿಗೆ ನಾಲ್ಕು ಸ್ಥಾನಗಳನ್ನು ಜೆಎಲ್ ಗೋಪಿ ತಂಡವು ಭರ್ಜರಿ ಜಯ ಸಾಧಿಸಿದೆ ಎಂದು ವೆಂಕಟೇಶ್ ನಾಯಕ್ ಮಾಧ್ಯಮಕ್ಕೆ ತಿಳಿಸಿದರು. ರಾಯಚೂರು ವೃತ್ತದ ನಗರ ವಿಭಾಗಕ್ಕೆ ಕೇಂದ್ರ ಸಮಿತಿ ಸದಸ್ಯರಾಗಿ ಜೆಎಲ್ ಗೋಪಿ, ಸಂಜೀವ್ ಕುಮಾರ್ ಮತ್ತು ಸಿಂಧನೂರು ವಿಭಾಗಕ್ಕೆ ವೆಂಕಟೇಶ್ ಅವರು ಅವಿರೋಧವಾಗಿ ಆಯ್ಕೆಯಾಗಿ, ಗ್ರಾಮೀಣ ವಿಭಾಗದಲ್ಲಿ ಚಿನ್ನಪ್ಪ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಚುನಾವಣೆಯಲ್ಲಿ ಪ್ರತಿಸ್ಪರ್ಧಿಯಾದ ಹುಲಿರಾಜ್ ಟಿ ಕಿರಿಯ ಅಭಿಯಂತರರು ಇವರ ವಿರುದ್ಧ ರೋಚಕ ಗೆಲುವು ಸಾಧಿಸಿದ್ದಾರೆ. ಈ ಮಹಾ ಅಧಿವೇಶನದಲ್ಲಿ ಚಿನ್ನಪ್ಪ ಅವರು ಜಯ ಸಾಧಿಸಿರುವ ಫಲಿತಾಂಶವು ಹೊರಬೀಳುತ್ತಿದ್ದಂತೆ ಬೆಂಗಳೂರಿನ ಸಮುದಾಯ ಭವನದ ಮುಂದೆ ರಾಯಚೂರಿನ ಜೆಸ್ಕಾಂ ನೌಕರರ ಸಂತೋಷವೂ ಮುಗಿಲು ಮುಟ್ಟಿದೆ. ಈ ಸಂದರ್ಭದಲ್ಲಿ ಚಿನ್ನಪ್ಪ ಅವರ ಗೆಲುವಿನ ಪ್ರಮುಖ ರೂವಾರಿಗಳಾದ ಮತ್ತು ಪ್ರತಿನಿಧಿಗಳಾದ ಸಿರವಾರದ ತಿಮ್ಮಾರೆಡ್ಡಿ, ಮಾನ್ವಿಯ ಯಲ್ಲಪ್ಪ, ಪ್ರೇಮ್ ಕುಮಾರ್, ರಾಯಚೂರಿನ ಕಂಪನಿ ಕಾರ್ಯದರ್ಶಿಯಾದ ನರಸಪ್ಪ ಮಣಿಗೇರಿ, ಆನಂದ್ ಮತ್ತು ನಂದಕುಮಾರ್ ಸೇರಿದಂತೆ ಇನ್ನು ಅನೇಕರು ಕುಣಿದು ಕುಪ್ಪಳಿಸಿ ವಿಜಯೋತ್ಸವ ಆಚರಿಸಿದರು. ವೆಂಕಟೇಶ್ ನಾಯಕ್, NKS TV4 news, Sindhanur.